ಲಿಂಗಧೀರನಹಳ್ಳಿ ವಾರ್ಡಿನ ವಿವಿಧ ಬಡಾವಣೆಯ ರಸ್ತೆಗಳಿಗೆ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಮಗಾರಿಗಳು ಭರದಿಂದ ಸಾಗಿವೆ. ಕೆಲವು ಕಾಮಗಾರಿಗಳು ಮುಗಿಯುವ ಹಂತದಲ್ಲಿವೆ. ಇಂದು ಲಿಂಗಧೀರನಹಳ್ಳಿ ವಾರ್ಡಿನಲ್ಲಿ ಬಸವೇಶ್ವರ ಬಡಾವಣೆ, ತುಂಗಾನಗರ, ಚಾಮುಂಡೇಶ್ವರಿ ಬಡಾವಣೆ ಮತ್ತು ಕೆಂಪೇಗೌಡ ನಗರಗಳಲ್ಲಿ ವಿವಿಧ ರಸ್ತೆಗಳ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿದ್ದೇವೆ ಎಂದು ಎಸ್ ಟಿ ಸೋಮಶೇಖರ್ ಹೇಳಿದರು. ನಂತರ ಅವರು ನಾಗರಹೊಳೆ ನಗರದ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾದ ದೈತಮ್ಮ ಮತ್ತು ಅರಿವೆ ಮಾರಮ್ಮ ದೇವಿಯ ಉತ್ಸವದಲ್ಲಿ ಪಾಲ್ಗೊಂಡು ದೇವಿಯ ದರ್ಶನ ಪಡೆದು ಜಗನ್ಮಾತೆ ತಾಯಿ ಅರಿವೆ ಮಾರಮ್ಮ ದೇವಿಯು ನನ್ನ ಕ್ಷೇತ್ರದ ಜನತೆಗೆ ಶಾಂತಿ ನೆಮ್ಮದಿ ಸಕಲ ಸಂಪತ್ತು ಕರುಣಿಸಲಿ ಎಂದು ಪ್ರಾರ್ಥಿಸಿಕೊಂಡು ಎಸ್ ಟಿ ಸೋಮಶೇಖರ್ ಭಕ್ತಾದಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಲಿಂಗಧೀರನಹಳ್ಳಿ ವಾರ್ಡಿನ ಕಾಂಗ್ರೆಸ್ ಮುಖಂಡರಾದ military Shivu, Gangaraju, M Satish, Kumar, V Nagaraju ಸೇರಿದಂತೆ ಮಹಿಳೆಯರು, ಕಾರ್ಯಕರ್ತರು, ಸಮಸ್ತ ನಾಗರಿಕರು ಉಪಸ್ಥಿತರಿದ್ದರು.
ಈ ಕಡೆ ಬರ್ರಿ.
ಅಣ್ಣ, ಸ್ವಲ್ಪ ಈ ಕಡೆ ಅಣ್ಣ.
ಈ ಕಡೆ.
ಮೊಬೈಲ್ ಹಿಡ್ದಿರೋರಲ್ಲ ಪ್ರೆಸ್.
ಇರ್ಲಿ, ಹೋಗಿ ಜಲ್ದಿ ನಿಂತ್ಕೊಳ್ಳಿ.
ಹೋಗಿ.